ಪ್ರಿಯ ವೀಕ್ಷಕರೇ, ಇಂದು ನಾವು ಹೂವಾದ ಹುಡುಗಿಯ ಒಂದು ಅದ್ಭುತವಾಗಿರ್ತಕ್ಕಂತಹ ಕಥೆಯನ್ನ ನೋಡೋಣ. ಇದು ಈಗಾಗಲೇ ಎಂಟನೇ ತರಗತಿಯಲ್ಲಿ ಬಂದಿರುವಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಗದ್ಯ ಭಾಗದ ಪಾಠವಾಗಿದೆ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕನ್ನು ಮಾಡಿ ಎಂದು ಹೇಳ್ತಾ ವಿಡಿಯೋವನ್ನು ಆರಂಭಿಸೋಣ. ಒಂದು ಪಟ್ಟಣದಲ್ಲಿ ಒಬ್ಬ ದೊರೆ ಮತ್ತು ಆತನಿಗೆ ಇಬ್ಬರು ಹೆಣ್ಣು ಮಕ್ಕಳು ಇದ್ದರು ಮತ್ತು ಒಬ್ಬ ಗಂಡು ಮಗ ಇದ್ದನು. ಆ ಇಬ್ಬರು ಹೆಣ್ಣು ಮಕ್ಕಳಲ್ಲಿ ದೊಡ್ಡವಳ ಒಂದು ಮದುವೆಯಾಗಿರುತ್ತೆ ಮತ್ತು ಚಿಕ್ಕ ಒಂದು ರಾಜಕುಮಾರಿಯ ಮದುವೆ ಆಗಿರುವುದಿಲ್ಲ ಹಾಗೂ ರಾಜನ ಮಗನ ಮದುವೆ ಕೂಡ ಆಗಿರಲಿಲ್ಲ. ಅದೇ ಪಟ್ಟಣದಲ್ಲಿಯೇ ಒಂದು ಮುದುಕಿ, ಆ ಮುದುಕಿಗೆ ಇಬ್ಬರು ಹೆಣ್ಣು ಮಕ್ಕಳು ಇದ್ದರು. ಅವಳು ದಿನಾ ಕೂದಿ ಕೂಲಿ ಮಾಡಿ ಆ ಒಂದು ಇಬ್ಬರು ಹೆಣ್ಣು ಮಕ್ಕಳನ್ನ ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ಅವಳ ಕಿರಿ ಹೆಣ್ಣು ಮಗಳು, ಅಕ್ಕ, ದಿನವೂ ಅಮ್ಮ ಕೂಲಿ ಮಾಡಿ ಸಾಕುತ್ತಿದ್ದಾಳೆ, ಕಷ್ಟವಾಗುವುದಿಲ್ಲವೇ? ನಾನು ಹೂವಿನ ಗಿಡ ಹಾಕ್ತೀನಿ, ನೀನು ಹೂವು ಕಿತ್ತು ದಿನವೂ ಮಾರಿ ಬಾ ಎಂದಳು. ಆಗ ಅಕ್ಕಳು, ನೀನು ಹೂವಿನ ಗಿಡ ಹೇಗೆ ಹಾಕ್ತೀಯಾ ಎಂದಾಗ ತಂಗಿ, ಆಮೇಲೆ ಹೇಳುತ್ತೇನೆ, ಮೊದಲು ಮನೆ ಸಾರಿಸು, ಬಾವಿಯಿಂದ ಉಗುರು ತಾಕದೆ ಎರಡು ತಂಬಿಗೆ ನೀರನ್ನು ತೆಗೆದುಕೊಂಡು ಬಾ ಎಂದು ತಂಗಿಗೆ ಹೇಳಿದಳು. ಆಗ ಅಕ್ಕ ಹಾಗೆ ಮಾಡಿದಳು. ಮನೆ ಮುಂದೆ ದೊಡ್ಡ ಮರದ ಕೆಳಗೆ ಕುಳಿತು ತಂಗಿಯು ಹೀಗೆ ಹೇಳಿದಳು, ಎರಡು ತಂಬಿಗೆ ನೀರು ತೆಗೆದುಕೊಂಡು ಬಾ, ಒಂದು ತಂಬಿಗೆಗೆ ನಾನು ಹೂವಿನ ಗಿಡ ಹಾಕ್ತೀನಿ, ನೀನು ಒಂದು ಎಲೆ ಮುರಿಯದ ಹಾಗೆ ಬೇಕಾದಷ್ಟು ಹೂವನ್ನು ಕೀಳು, ಮತ್ತೆ ಇನ್ನೊಂದು ತಂಬಿಗೆಗೆ ನೀನು ನೀರನ್ನ ಹಾಕಿ ನಾನು ಮತ್ತೆ ಮನುಷ್ಯಳಾಗಿ ಹಾಕ್ತೀನಿ ಎಂದು ಹೇಳುತ್ತಾಳೆ. ಇಬ್ಬರು ಹೂವನ್ನ ಕಟ್ಟಿ ದೊರೆ ಮನೆಗೆ ಮಾರೋಣ ಎಂದು ಹೇಳುತ್ತಾಳೆ. ನಂತರ ಇಬ್ಬರು ಹೂವು ಬೇಕಮ್ಮ ಹೂವು ಎಂದು ದೊರೆ ಮನೆಗೆ ಹೋದರು. ದೊರೆ ಮನೆಯ ಚಿಕ್ಕ ಮಗಳಿಗೆ ಹೂವಿನ ಪರಿಮಳ ಸೆಳೆಯಿತು. ದೊರೆ ಹೆಂಡತಿ, ಇದರ ಬೆಲೆ ಎಷ್ಟು ಎಂದಾಗ ಅವರು, ಎಷ್ಟಾದರೂ ಕೊಡಿ, ನಾವು ಬಡವರು. ದೊರೆ ಹೆಂಡತಿಯು ಅವರಿಗೆ ಒಂದು ಬೊಗಸೆಯಷ್ಟು ಹಣವನ್ನು ಕೊಟ್ಟು ಹೂವನ್ನು ಕೊಂಡುಕೊಂಡಳು. ಮನೆಗೆ ಹಿಂದಿರುಗಿ ಹೋಗುವಾಗ ತಂಗಿ ಹಣ ತೋರಿಸಿದಾಗ ಅಕ್ಕ ಹೇಳಿದಳು, ಈಗಲೇ ಅಮ್ಮನಿಗೆ ತೋರಿಸಲು ಬೇಡ, ಮುಚ್ಚಿಡು ಎಂದಳು. ಐದು ಬೊಗಸೆಯಷ್ಟು ಹಣ ಆಯಿತು, ಅಮ್ಮನಿಗೆ ಹೇಳೋಣ ಎಂದಾಗ ತಂಗಿ ಬೇಡ ಎಂದು ಅಮ್ಮ ಹೊಡಿತಾಳೆ ಎಂದು ಹೇಳಿದಳು. ಹಣ ಸಂಪಾದಿಸುವ ಆಸೆ ಇಬ್ಬರಲ್ಲಿಯೂ ಕೂಡ ಹುಟ್ಟಿತು.
ನಂತರ ಆ ಹೂವಿನ ಪರಿಮಳದ ಒಂದು ಸುಗಂಧವನ್ನ ದೊರೆಯ ಮಗನು ಮಗನು ನೋಡಿದ. ಅಂಥದ್ದನ್ನ ಎಲ್ಲಿ ನೋಡಿರಲಿಲ್ಲ. ಅದನ್ನ ತರುವವರನ್ನ ಹಿಂಬಾಲಿಸಿದ. ಅಲ್ಲಿ ಎಲ್ಲೂ ಹೂವಿನ ಗಿಡಗಳು ಇರಲೇ ಇಲ್ಲ. ಮರುದಿನ ಸೂರ್ಯ ಹುಟ್ಟುವ ಮೊದಲು ಬಂದು ಮರವೇರಿ ಕುಳಿತ. ಹೂವಾದ ಹುಡುಗಿ ಮತ್ತೆ ಮನುಷ್ಯಳಾದದ್ದನ್ನ ನೋಡಿ ಮತ್ತೆ ಮನೆಗೆ ಬಂದು ಮಲಗಿದ. ತಂದೆ ತಾಯಿ ಕೇಳಿದರೆ ಏನೂ ಹೇಳಲಿಲ್ಲ. ಮಂತ್ರಿಯ ಮಗ ಬಂದು ಕೇಳಿದಾಗ ಹೂವಾದ ಹುಡುಗಿಯ ವಿಚಾರ ತಿಳಿಸಿದ. ದೊರೆಗೆ ಈ ವಿಚಾರ ತಿಳಿಯಿತು. ಆ ಮುದುಕಿಯ ಜೊತೆಗೆ ಮಾತನಾಡಿ ಹೂವಾದ ಹುಡುಗಿಯ ಜೊತೆಗೆ ರಾಜನ ಮಗನ ಮದುವೆಯು ನಡೆಯಿತು. ಅನಂತರ ಅರಮನೆಯಲ್ಲಿ ಅವರು ಏಕಾಂತದನ್ನ ಬಿಟ್ಟರು. ಇಬ್ಬರು ಅವರವರ ಪಾಡಿಗೆ ಕುಳಿತರು ಮತ್ತು ಯಾರೂ ಮಾತಾಡಲಿಲ್ಲ. ಕೊನೆಗೆ ಹುಡುಗಿ, ಈ ಸಂಪತ್ತಿಗೆ ಹೇಗೆ ನನ್ನ ಮದುವೆ ಆದಿರಿ ಎಂದು ಪ್ರಶ್ನಿಸಿದಳು. ಆಗ ದೊರೆ ಮಗ, ನಾನು ಹೇಳಿದ ಹಾಗೆ ಕೇಳಿದರೆ ಮಾತ್ರ ನಾನು ನಿನ್ನನ್ನು ಮಾತನಾಡಿಸುತ್ತೇನೆ, ಇಲ್ಲವೆಂದರೆ ಇಲ್ಲ ಎಂದು ಒರಟಾಗಿ ಹೇಳಿದ. ಪತಿ ಮಾತು ಕೇಳದಾದುದುಂಟೆ, ಅದೇನು ಹೇಳಿ ಎಂದಳು. ನೀನು ಹೂವಿನ ಗಿಡ ಆಗು, ಹೂವು ಹಾಸಿಕೊಂಡು ಮಲಗಬೇಕು ಎಂದನು. ಆಗ ರಾಜನ ಮಗ ಹೇಳಿದ ಮಾತನ್ನ ಕೇಳಿದ ಹೂವಾದ ಹುಡುಗಿಯು, ನಾನು ಮನುಷ್ಯಳ ಮನುಷ್ಯಳು ಮನುಷ್ಯರು ಹೂವಿನ ಗಿಡ ಆಗೋದುಂಟೆ ಎಂದಳು. ಅದಕ್ಕೆ ಆತ, ಕಳ್ಳಾಟ ಬೇಡ, ಎಲ್ಲ ನೋಡಿದ್ದೇನೆ ಎಂದನು. ಆಗ ಅವಳು ಅವನಿಗೆ ಎಲ್ಲ ಕ್ರಮವನ್ನೆಲ್ಲ ತಿಳಿಸಿದಳು. ಅದನ್ನೆಲ್ಲ ಮಾಡಿದಾಗ ಹೂವಿನ ಗಿಡ ಆದಳು. ಆತ ಬೇಕಾದಷ್ಟು ಹೂವನ್ನು ಕಿತ್ತು ಒಂದು ತಂಬಿಗೆ ನೀರನ್ನು ಹಾಕಿದಾಗ ಮತ್ತೆ ಅವಳು ಮನುಷ್ಯಳು ಆದಳು. ನಂತರ ಇಬ್ಬರು ಹೂವನ್ನು ಹಾಸಿ ಮಲಗಿದರು. ಕೆಲವು ದಿನಗಳು ಕಳೆದವು. ಇಬ್ಬರೂ ಪಕ್ಕದಲ್ಲಿ ಬಾಡಿದ ಹೂವಿನ ರಾಶಿಯನ್ನ ದೊರೆಯ ಚಿಕ್ಕ ಮಗಳು ನೋಡಿದಳು. ಅತ್ತಿಗೆ ನನಗೆ ಹೂವೇ ಕೊಟ್ಟಿಲ್ಲ ಎಂದು ತಾಯಿಯ ಬಳಿ ದೂರು ನೀಡಿದಳು. ಬೇಕಾದರೆ ಕೊಡಿಸ್ತೀನಿ ತಾಯಿ ಎಂದು ತಾಯಿ ಸಮಾಧಾನ ಮಾಡಿದಳು. ಒಂದು ದಿನ ರಾಜರ ಕಿರಿಯ ಮಗಳು ತನ್ನ ಸ್ನೇಹಿತೆಯರಿಗೆ ಸುರಹೊನ್ನೆ ತೋಟಕ್ಕೆ ಉಯ್ಯಾಲ ಆಡೋಕೆ ಹೋಗೋಣ, ನಮ್ಮ ಅತ್ತಿಗೆ ಪರಿಮಳ ನೀಡುವ ಹೂವಿನ ಗಿಡ ಆಗ್ತಾಳೆ ಎಂದು ತನ್ನ ಎಲ್ಲ ಸ್ನೇಹಿತೆಯರಿಗೆ ಹೇಳುತ್ತಾಳೆ.
ನಂತರ ತನ್ನ ಅತ್ತಿಗೆಯನ್ನ ಸುರಹೊನ್ನೆ ತೋಟಕ್ಕೆ ಕರೆದುಕೊಂಡು ಹೋಗಿ ಉಯ್ಯಾಲೆ ಆಡುವಾಗ ಹೂವಿನ ಗಿಡವಾಗು ಎಂದಾಗ ಆಕೆ ನಿಷ್ಠುರವಾಗಿ ನಾನು ಹೂವಿನ ಗಿಡ ಆಗುವುದಿಲ್ಲ ಎಂದಾಗ ಆಗ ರಾಜನ ಕಿರಿಯ ಮಗಳು ದುಃಖ ಪಡುತ್ತಾಳೆ. ಹಾಗಾಗಿ ಅತ್ತಿಗೆಯು ಇಲ್ಲ, ನಾನು ಹೂವಿನ ಗಿಡ ಆಗ್ತೀನಿ, ಆದರೆ ಎಲ್ಲ ಕ್ರಮವನ್ನು ತಿಳಿದುಕೋ ಎಂದು ಹೇಳುತ್ತಾಳೆ. ಅವಸರದಲ್ಲಿ ಅವಳು ಎಲ್ಲ ಕ್ರಮವನ್ನ ಕಿರಿಯ ಮಗಳು ತಿಳಿಯದೆ ಅವಳು ಒಂದು ತಂಬಿಗೆ ನೀರನ್ನ ಅರೆಬರೆ ಅವಳ ಮೈಮೇಲೆ ಸುರಿದಳು. ಅವಳು ಅರ್ಧಂಬರ್ಧ ಗಿಡ ಆದಳು. ನಂತರ ಮಳೆ, ಸಿಡಿಲು, ಗುಡುಗಿನ ಅವಸರದಲ್ಲಿ ಆಕೆ ಮತ್ತು ಆಕೆಯ ಗೆಳತಿಯರು ಬೇರು, ರೆಂಬೆ, ಕೊಂಬೆ, ಎಲೆ ಮುರಿದರು. ಮನೆಗೆ ಹೋಗುವ ಅವಸರದಲ್ಲಿ ಇನ್ನೊಂದು ತಂಬಿಗೆ ನೀರನ್ನು ಹಾಕಲೇ ಇಲ್ಲ. ಆಗ ಅವಳು ನೀರಿನ ರಭಸಕ್ಕೆ ತೇಲಿ ಹೋಗಿ ಮೋರಿಯಲ್ಲಿ ಬಿದ್ದಳು. ಮರುದಿನ ಆ ದಾರಿಯಲ್ಲಿ ಬಂದಿದ್ದ ಅರಳೆ ತುಂಬಿದ ಗಾಡಿಯವನು ಆಹಾ ಆಹಾ ಎಂದು ಕೊರಗಿ ಬಿದ್ದಿದ್ದ ಅವಳನ್ನ ನೋಡಿ ಬಟ್ಟೆ ಬರೆ ಇಲ್ಲದ ದೇಹದ ಮುದ್ದೆ, ಮುಖ ಮಾತ್ರ ಚೆನ್ನಾಗಿತ್ತು. ಆಕೆಯನ್ನ ವಸ್ತ್ರದಿಂದ ಸುತ್ತಿ ಮುಂದಿನ ಊರಿಗೆ ಹಾಳು ಮಂಟಪದಲ್ಲಿ ಇರಿಸಿದನು. ನಂತರ ಗಾಯದೊಂದಿಗೆ ಅರೆದೇಹವಾಗಿದ್ದ ಆಕೆ ಗಂಡನ ಅಕ್ಕನ ಮದುವೆಯಾಗಿದ್ದ ಪಟ್ಟಣದಲ್ಲಿಯೇ ಇದ್ದಳು. ಆ ಊರಿನ ದಾದಿಯರು ಗೌಡತಿಯರು ನೀರಿಗೆ ಹೋಗಿ ಬರುವಾಗ ಇವಳನ್ನ ನೋಡಿ ಅವಳು ನಿಮ್ಮ ತಮ್ಮನ ಹೆಂಡತಿಯಂತೆ ಇದ್ದಾಳೆ ಎಂದು ಆ ಒಂದು ಅಕ್ಕನಿಗೆ ಹೇಳುತ್ತಾರೆ. ಆಗ ಆವಾಗ ಅವಳು ತಾತ್ಸಾರ ಮಾಡುತ್ತಾಳೆ. ನೀವು ಕರೆ ತಂದರೆ ಅವಳ ಸೇವೆಯನ್ನ ನೀವೇ ಮಾಡಬೇಕು ಎಂದು ನಿಖರವಾಗಿ ಹೇಳುತ್ತಾಳೆ. ನಂತರ ಆ ದಾದಿಯರು ಬಟ್ಟೆ ಉಡಿಸಿ ಅವಳಿಗೆ ಸ್ನಾನ ಮಾಡಿಸಿ ಗಾಯಗಳಿಗೆ ಔಷಧಿ ನೀಡಿ ವಾಸಿ ಮಾಡಿ ಅರಮನೆಯ ಬಾಗಿಲೇ ಕೂರಿಸಿದರು. ದೊರೆಯ ಮಗನಿಗೆ ನಿಜವಾದ ಅಂಶ ತಿಳಿಯಲಿಲ್ಲ. ಬೇಸರದಿಂದ ಗೋಸಾಯಿ ಧರಿಸಿ ದೇಶಾಂತರ ಹೊರಟ. ಊರೂರು ಸುತ್ತಿ ಅಕ್ಕನ ಊರಿಗೆ ಬಂದ. ಗಡ್ಡ ಮೀಸೆ ಬೆಳೆದಿತ್ತು. ನೀರಿಗೆ ಹೋದ ದಾದಿಯರೇ ಅವನನ್ನ ಕಂಡರು. ನಂತರ ಅರಮನೆಗೆ ಬಂದು ಅವನ ಅಕ್ಕಳಿಗೆ ಹೇಳಿದರು, ಯಾರೋ ನಿಮ್ಮ ತಮ್ಮನಂತೆ ಇರುವ ವ್ಯಕ್ತಿ ಬಂದಿದ್ದಾನೆ ಎಂದರು. ಆಗ ಆಕೆ ಕರೆಸಿ, ನನ್ನ ತಮ್ಮನೇ ಇರಬೇಕು ಎಂದು ಆಕೆ ತನ್ನ ತಮ್ಮನನ್ನ ನೋಡಿ ಖುಷಿಪಟ್ಟು ತಮ್ಮನಿಗೆ ಸ್ನಾನ ಮಾಡಿಸಿ ನಂತರ ಆತನು ತಮ್ ತನ್ನ ತಮ್ಮನೆಂಬ ಎಂದು ತಿಳಿದು ಊಟ ಉಪಚಾರ ಮಾಡಿದಳು. ಅವನಿಗೆ ಅವಳ ಅಕ್ಕ ಏನು ಮಾಡಿದರೂ ಕೂಡ, ಅವಳ ಅಕ್ಕ ಎನಿಸಿದರೂ ಕೂಡ ಆತ ಮಾತಾಡಲೇ ಇಲ್ಲ.
ತಾನೆಷ್ಟೇ ಉಪಚಾರ ಮಾಡಿದರೂ ತಮ್ಮ ಮಾತಾಡಲೇ ಇಲ್ಲ ಎಂದು ಯೋಚಿಸಿ ಅವನ ಸೇವೆಗೆ ದಾಸಿಯರನ್ನು ಕೂಡ ಅಕ್ಕಳು ಕರೆಸಿದಳು. ಅವಾಗಲೂ ಕೂಡ ಮಾತಾಡಲೇ ಇಲ್ಲ. ನಂತರ ದಾದಿಯರು ಹೂವಾದ ಹುಡುಗಿಯಾದ ಅರೆಬರೆ ದೇಹದ ಹೊಂದಿದ ಹುಡುಗಿಯನ್ನ ಅವನ ಮುಂದೆ ಇರಿಸಿದರು. ನಂತರ ಆತ ಅವಳನ್ನ ನೋಡಿ ಆಕೆಯ ಸ್ಥಿತಿಗೆ ಕಾರಣ ಯಾರು ಎಂದು ತಿಳಿದ. ಆಕೆ ನಿನ್ನ ತಂಗಿಯೇ ಕಾರಣ ಎಂದು, ನಿನ್ನ ತಂಗಿಯೇ ಈ ಥರ ನನಗೆ ಮಾಡಿದ್ದು ಎಂದು ಎಲ್ಲವನ್ನ ಹೇಳಿದಳು. ಮುಂದೇನು ಮಾಡಬೇಕೆಂದು ವಿಚಾರಿಸಿ ಆಗ ಆಕೆ ಹೇಳಿದಳು, ಎರಡು ತಂಬಿಗೆ ನೀರನ್ನು ತಂದು ಮಂತ್ರಿಸಿ ಮೊದಲು ಒಂದು ತಂಬಿಗೆಯನ್ನ ನೀರು ಹಾಕಿ ಎಲೆ ಹೋದಲ್ಲಿ ಎಲೆ ಜೋಡಿಸು ಮತ್ತು ರೆಂಬೆ ಮುರಿದಲ್ಲಿ ರೆಂಬೆಯನ್ನ ಜೋಡಿಸು, ನಂತರ ಇನ್ನೊಂದು ತಂಬಿಗೆ ನೀರನ್ನು ಹಾಕು, ಮತ್ತೆ ನಾನು ಮನುಷ್ಯಳಾಗ್ತೀನಿ ಎಂದಾಗ ಆಕೆ ಹೇಳಿದ ಹಾಗೆ ಆತ ಎಲ್ಲವ ಎಲ್ಲ ಕ್ರಮವನ್ನ ಮಾಡುತ್ತಾನೆ. ಅವಳು ಮನುಷ್ಯಳಾಗಿ ಆತನ ಅಕ್ಕಳನ್ನ ಅಪ್ಪಿ ಒಂದಿಷ್ಟು ದಿನ ಅವಳ ಮನೆಯಲ್ಲಿಯೇ ಇದ್ದು ಹೋಗುವಾಗ ಐಸಿರಿ ಉಡುಗೆಯನ್ನ ನೀಡಿ ಹೋಗುತ್ತಾಳೆ. ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿ ನಾವು ಹೂವಾದ ಒಂದು ಹುಡುಗಿಯ ಒಂದು ಕಥೆಯನ್ನು ನಾವು ನೋಡುತ್ತೇವೆ. ಇಲ್ಲಿ ನಾವು ಕಥೆಯ ಒಂದು ಸಾರಾಂಶವನ್ನು ನೋಡಿದಾಗ ಅವಳ ಒಂದು ಸ್ಥಿತಿಗೆ ರಾಜಕುಮಾರನ ಕಿರಿಯ ಮಗಳೇ ಕಾರಣವಾಗಿದ್ದು, ಈ ಕಷ್ಟವನ್ನೆಲ್ಲ ಕೂಡ ಅವಳು ಅನುಭವಿಸಿ ಕೊನೆಗೆ ನಂತರ ಅವಳು ತನ್ನ ಒಂದು ಮತ್ತೊಮ್ಮೆ ತನ್ನ ಒಂದು ನಿಜ ರೂಪವನ್ನು ಧರಿಸಿ ಅವಳು ಮತ್ತೊಂದು ಮತ್ತೊಮ್ಮೆ ತನ್ನ ಗಂಡನೊಂದಿಗೆ ಸುಖವಾಗಿ ಬಾಳುತ್ತಾಳೆ. ಈ ರೀತಿಯಾಗಿ ಕಥೆ ಇತ್ತು ಪ್ರಿಯ ವೀಕ್ಷಕರೇ. ಮತ್ತು ಹೂವಾದ ಹುಡುಗಿಯ ಒಂದು ಸಾರಾಂಶವನ್ನು ತಿಳಿದುಕೊಂಡೇವಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Okay friends, bye.